Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ಭಾರತ್ ಪಬ್ಲಿಕ್ ಶಾಲೆ ಹಿಂದುಗಡೆ ಇರುವ ಶಿವು ಸೋನಾರ್ ತೋಟದಲ್ಲಿ ಕೆಇಬಿ ಅಧಿಕಾರಿಗಳು ಈ ಕಲ್ಲಿನ ಕಟ್ಟೆಯ ಮೇಲೆ ಅದನ್ನ ಇಟ್ಟು ಹೋಗಿದ್ದಾರೆ. ಆದ್ರೆ ಈ ಕಟ್ಟೆಯನ್ನ ಸಂಪೂರ್ಣವಾಗಿ ಹಾಳಾಗಿ ಒಡೆದು ಹೋಗಿರುತ್ತದೆ. ಈ ಕಟ್ಟೆಯನ್ನ ಇನ್ನಷ್ಟು ಮಳೆಯಾಗುವ ಗಾಳಿ ಅವತಾರದಿಂದ ಒಡೆದು ಬೀಳುವ ಸಾಧ್ಯತೆ ಕೂಡ ಇದೆ. ಇದರಿಂದ ಇಲ್ಲಿ ಬಹಳ ಅಪಾಯಕಾರಿ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಈ ವಿದ್ಯುತ್ ಟಿಸಿಯ ಸುತ್ತಮುತ್ತಲಿನಲ್ಲಿ ಜನಗಳಿಗೆ, ಪ್ರಾಣಿಗಳಿಗೆ, ಜಾನುವಾರುಗಳಿಗೆ ಅಪಾಯ ಹಾಗೂ ಜೀವ ಹೋಗುವ ಪರಿಸ್ಥಿತಿ ಇದೆ. ಅದಕ್ಕೆ ಅಲ್ಲಿನ ಸುತ್ತಮುತ್ತಲಿನ ಹೊಲದ ತೋಟದ ಜನರು ಭಾಲ್ಕಿ ಕೆಇಬಿ ಎಸ್ಒ ಅಂದ್ರೆ ಸೆಕ್ಷನ್ ಆಫೀಸರ್ ಮತ್ತು ಜೆಇಗೆ ಗಮನಕ್ಕೆ ತಂದರೂ ಕೂಡ ಈ ಅಧಿಕಾರಿಗಳು ದುರ್ವರ್ತನೆ, ನಿಷ್ಕಾಳಜಿ, ಅಹಂಕಾರ ತೋರಿದ್ದಾರೆ. ಸಂಪೂರ್ಣವಾಗಿ ಜೆಸ್ಕಾಂ ಇಲಾಖೆ ಈ ಟಿಸಿಯನ್ನ ಕಡೆಗಣಿಸಿದೆ. ಯಾಕೆಂದ್ರೆ ಯಾರು ದುಡ್ಡು ಕೊಡುತ್ತಾರೋ ಅವರ ಕೆಲಸವನ್ನ ಕೂಡಲೇ ಮಾಡುತ್ತೇವೆಂದು ಈ ವಿದ್ಯುತ್ ಟಿಸಿಯನ್ನ ಸಂಪೂರ್ಣವಾಗಿ ದುರಸ್ತಿ ಮಾಡಿ ಬೇರೆ ಕಟ್ಟೆಯನ್ನ ಕಟ್ಟಿ ಇಡಬೇಕಾದ್ರೆ ಇದಕ್ಕೆ ಖರ್ಚಾಗುತ್ತದೆ, ತಾವು ಕೊಡ್ತೀರಾ ಅಂತ ಜನರಿಗೆ ಆವಾಜ್ ಹಾಕ್ತಾರೆ. ಸರ್ಕಾರವು ಹೇಳುತ್ತದೆ ರೈತರಿಗೆ ವಿದ್ಯುತ್ ಸಮಸ್ಯೆ ಆಗಲಾರದೆ ನೋಡಿಕೊಳ್ಳಬೇಕೆಂದು. ಆದ್ರೆ ಕೆಇಬಿ ಅಧಿಕಾರಿಗಳಿಗೆ ಇದೇ ರೀತಿ ಸೂಚನೆ ಕೂಡ ನೀಡಿರ್ತದೆ. ಆದ್ರೂ ಕೂಡ ಇಂತಹ ಅಧಿಕಾರಿಗಳು ಇದ್ರೆ ರೈತರಿಗೆ ಯಾವುದೇ ವಿಷಯವಿಲ್ಲದೆ ಕೊಲ್ಲುತ್ತಾರೆ. ಇನ್ನು ಈ ವಿದ್ಯುತ್ ಟಿಸಿಯ ಸುತ್ತಮುತ್ತಲಿನಲ್ಲಿ ಯಾರಾದರೂ ಪ್ರಾಣ ಕಳೆದುಕೊಂಡ್ರೆ ನೇರವಾಗಿ ಅದಕ್ಕೆ ಕೆಇಬಿ ಅಧಿಕಾರಿಗಳೇ ಹೊಣೆಯಾಗುತ್ತಾರೆ. ಕೂಡಲೇ ಭಾಲ್ಕಿ ತಾಲೂಕಿನ ಕೆಇಬಿ ಎಡಬ್ಲ್ಯೂಗಳಾದ ತಾವುಗಳು ರೈತರ ಕಡೆ ಕೂಡಲೇ ಗಮನಹರಿಸಿ ನೊಂದ ರೈತರಿಗೆ ನ್ಯಾಯ ಕೊಡಿಸಬೇಕು. ಇಂಥ ನೀಚ ಅಧಿಕಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕೂಡಲೇ ಮೇಲಧಿಕಾರಿಗಳಿಗೆ ಕಾನೂನು ಕ್ರಮ ಜರುಗಿಸಬೇಕೆಂದು ವರದಿಯನ್ನ ಸಲ್ಲಿಸಬೇಕು. ಅದೇ ರೀತಿ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂತೆ ಇಲ್ಲಿನ ಜನ ಹಾಗೂ ಸಾರ್ವಜನಿಕರು ಮಾಧ್ಯಮದ ಮುಂದೆ ತಮ್ಮ ಗೋಳನ್ನ ತೋಡಿಕೊಂಡಿದ್ದಾರೆ. Bureau report Satish Kumar Kala, Bidar.
Prajamata news ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.